ನನ್ ಮಗಳನ್ನ ಸಾಯಿಸ್ತೀನಿ ಅಂದಾಗ್ಲೂ ಯಾಕ್ ನಗ್ತಾ ಇದ್ದೀನಿ ಅಂತ ನೋಡ್ತಾ ಇದೀಯಾ? ನೀನು ನನ್ನ ಮಗಳನ್ನ ಸಾಯಿಸೋಕೆ ಈಗಾಗ್ಲೇ ಮಾಡಿರೋ ಪ್ಲಾನ್ ನನ್ಗೆ ತಿಳಿದಿದೆ. ಆದ್ರೂ ನಾನು ತಡಿಲಿಲ್ಲ. ಯಾಕ್ ಗೊತ್ತಾ? ನನಗೆ ನನ್ನ ಮಗಳು ಬೇಕು, ಅವಳ ಜೊತೆಗೆ ನಾನು ಆಟ ಆಡ್ಬೇಕು, ತುತ್ತು ಮಾಡಿ ತಿನ್ನಿಸ್ಬೇಕು, ನನ್ನ ಮಡಿಲಲ್ಲಿ ಅವಳು ಮಲಗಿ ನಿದ್ದೆ ಮಾಡೋವಾಗ ನಾನು ಕತೆ ಹೇಳ್ಬೇಕು ಅವಳಿಗೆ. ಇಷ್ಟೆಲ್ಲ ನಾನು ಮಾಡ್ಬೇಕು ಅಂದ್ರೆ ಅವಳೇ ನನ್ನ ಹತ್ರ ಬರ್ಬೇಕು. ಅದೇ ಕಾರಣಕ್ಕೆ ಸುಮ್ನೆ ಇದ್ದೀನಿ. ಹಾಗಂತ ನಿನ್ನನ್ನ ಬಿಡೋ ಮಾತೇ ಇಲ್ಲ ಅಂತ ಗಾಳಿ ಬಂದು ಸೀತಾರ ಕೆನ್ನೆಗೆ ಚಟೀರಂತ ಬಾರ್ಸಿತ್ತು. ಅಷ್ಟ್ರಲ್ಲಿ ಅಯಾನ್ ಒಳಗಡೆಗ್ ಬಂದ. ಅವನ್ ಕಡೆಗ್ ನೋಡಿದ ಆತ್ಮ, ನನ್ನ ಮಗಳನ್ನ ನನ್ನ ಹತ್ರ ಕರೆಸ್ಕೊಳ್ಳೋಕೆ ಸಹಾಯ ಮಾಡಿದ ನಿನ್ನನ್ನ ಹಾಗೆ ಬಿಡ್ತಾ ಇದ್ದೀನಿ, ಬದುಕೋ ಆಸೆ ಇದ್ರೆ ಈಗ್ಲೇ ಇಲ್ಲಿಂದ ಹೊರಟು ಹೋಗು ಅಂದಾಗ ಅವನಿಗೆ ಮತಿಭ್ರಮಣೆ ಉಂಟಾದಂತಾಗಿ ಮನೆಯಿಂದ ಹೊರಗಡೆಗೆ ಹೋದ. ಸೀತಾ ಅವರು ಅಳ್ತಾ ಅಯಾನ್ ನಿಂತ್ಕೋ ಅಂತ ಜೋರಾಗಿ ಕೂಗಿ ಹೇಳಿದ್ರು. ಅವನು ಕೇಳಿಸ್ದವನಂತೆ ಅಲ್ಲಿಂದ ಹೊರಟು ಹೋಗಿದ್ದ. ಸುನೀತಾ ಆತ್ಮ ಸೀತಾರವರ ಕಡೆಗೆ ನೋಡಿ, ನೀನು ಯಾವ್ದ್ರಿಂದ ನನ್ನನ್ನ ಸುಟ್ಟಿಯೋ ಹಾಗೆ ನೀನು ನರಳಿ ನರಳಿ ಸಾಯ್ಬೇಕು, ನಿನ್ ಜೊತೆಗೆ ಈ ಮನೇನು ಮನೇಲಿ ಇರೋ ನಿನ್ನ ಕೆಟ್ಟ ನೆನಪುಗಳು ಸಾಯ್ಬೇಕು ಅಂತೂ ಕೋಪದಿಂದ. ನಾನು ನಿನ್ನ ಅಮ್ಮ ಕಣೆ, ದಯವಿಟ್ಟು ನನ್ನನ್ನ ಬಿಟ್ಬಿಡೆ, ನನ್ ಮೇಲೆ ಕರುಣೆ ತೋರ್ಸೆ ಅಂದ್ರು ಸೀತಾ ಅವರು ಅಳ್ತಾ. ನಾನು ಇದನ್ನೇ ತಾನೆ ಆ ದಿನ ನಿನ್ ಹತ್ರ ಹೇಳಿದ್ದು, ಆಗ ನಿನಗೆ ನಾನ್ ಯಾರು ಅಂತ ನೆನಪಾಗಿಲ್ಲ, ಈಗ ಅಮ್ಮ ಅಂತ ಹೇಳ್ತೀಯಾ? ಯಾರನ್ನ ಕ್ಷಮಿಸಿದ್ರು ನಿನ್ನನ್ನ ಮಾತ್ರ ಕ್ಷಮಿಸಲ್ಲ ನಾನು ಎಂದ ಸುನೀತಾ ಆತ್ಮ ಗಾಳಿಯ ಮೂಲಕ ಹೊರಗ್ ಬಂದು ತನ್ನ ಬಾಯಿ ತೆರೆದು ಬೆಂಕಿಯ ಉಂಡೆಗಳನ್ನ ಉಗುಳಿತು. ಆ ಮನೆ ಒಮ್ಮೆಲೆ ಹತ್ಕೊಂಡಿತ್ತು. ಸೀತಾ ಅವರು ಅರ್ಚಾಡ್ತಾ ಇರೋದು ಅದರ ಕಿವಿಗೆ ಕೇಳಿಸ್ತಾ ಇದ್ದಂತೆ, ಇವತ್ತು ಇವತ್ತು ನನ್ನೀ ಆತ್ಮಕ್ಕೆ ತೃಪ್ತಿ ಅಂತ ಹಲ್ಲು ಕಚ್ಚಿ ಹೇಳ್ದಾಗ ಮುಂದಾಗೋ ಘಟನೆಗಳು ಅದರ ಅರಿವಿಗೆ ಬಂದಾಗ ಗಾಳಿಯ ಮೂಲಕ ಅಲ್ಲಿಂದ ಹೊರಟಿತ್ತು ಆ ಆತ್ಮ. ಇತ್ತ ಸ್ತವನ್ ಪಟೇಲ್ರ ಮನೆಯಲ್ಲಿ ವಿಷಯ ತಿಳಿಸಿದಾಗ ಅವ್ರ ಮನೆ ಕಾರನ್ನ ತಗೊಂಡು ಹೋಗುವಂತೆ ಹೇಳಿದ್ರು. ಸ್ತವನ್ ತಡ ಮಾಡದೆ ಕಾರನ್ನೇರಿ ಸಿಟಿ ಕಡೆಗೆ ಹೊರಟ. ಕಾರಿನ ವೇಗವನ್ನ ಮತ್ತಷ್ಟು ಹೆಚ್ಚಿಸಿ ಹಾಸ್ಪಿಟಲ್ ಕಡೆ ಸಾಗಿದ್ದ. ಸ್ವಲ್ಪ ದೂರ ಕ್ರಮಿಸಿದ ನಂತರ ಕಾರಿನ ಮುಂದೆ ಯಾರೋ ನಿಂತಂತಾಗಿ ಸಡನ್ ಆಗಿ ಬ್ರೇಕ್ ಹಾಕ್ದ. ಮುಂದೆ ನಿಂತಿರೋರು ಯಾರು ಅಂತ ಕಾಣಿಸ್ಲಿಲ್ಲ. ಕಾರಿನ ಮುಂದೆ ಗಾಳಿಯ ರೂಪದಲ್ಲಿ ಒಂದು ಆಕೃತಿ ನಿಂತಂತೆ ಭಾಸವಾಗ್ತಾ ಇತ್ತು. ಕಾರಿನಿಂದ ಇಳಿದ ಅವನು ಮುಂದೆ ಬಂದಾಗ ಆ ಆಕೃತಿ ಎಲ್ಲಿಗೋ ಹೊರಟಿದ್ಯಾ ಅಂತ ಕೇಳಿತ್ತು ಅವನನ್ನ. ನೋಡಿ, ನೀವು ಅತ್ತೆ ಅನ್ನೋದು ನನಗೆ ಗೊತ್ತಿದೆ, ಆದ್ರೆ ದಯಮಾಡಿ ನನ್ನನ್ನ ಹೋಗೋಕೆ ಬಿಡಿ. ನನ್ನ ಶ್ರೇಷ್ಠ ಅಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾಳೆ ಅಂದಾಗ, ಏನೋ ನಿನ್ನ ಶ್ರೇಷ್ಠನ?
ನಿನ್ ಶ್ರೇಷ್ಠ ಅಲ್ಲ ಅವಳು, ನನ್ನ ಮಗಳು ಶ್ರೇಷ್ಠ. ಅವಳ ಪ್ರೀತಿ ನನಗ್ ಮಾತ್ರ ಸೀಮಿತ. ಇನ್ನು ಕೆಲವೇ ಕ್ಷಣ ಆಮೇಲೆ ಶ್ರೇಷ್ಠ ನನ್ ಜೊತೆಗೆ ಬರ್ತಾಳೆ. ನಾನು ಅವಳನ್ನ ನನ್ನ ಲೋಕಕ್ಕೆ ಕರ್ಕೊಂಡು ಹೋಗಿ ಚೆನ್ನಾಗಿ ನೋಡ್ಕೊಳ್ತೀನಿ. ನೀನು ಇದ್ರೆ ಅವಳು ನನ್ ಜೊತೆಗ್ ಬರಲ್ಲ. ಈಗ ನೀನು ಹೇಗ್ ಬಂದ್ಯೋ ಹಾಗೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ಅನ್ಯಾಯವಾಗಿ ನಿನ್ನ ಜೀವ ಕಳ್ಕೊಳ್ತೀಯ. ನನಗೆ ಮುಕ್ತಿ ಕೊಡ್ಬೇಕು ಅಂತ ನನ್ನ ಹೆಣ ಸುಡೋಕೆ ಹೇಳ್ತ್ಯಾ? ಅಣ್ಣನಿಗೆ ನಾನು ಏನೂ ಮಾಡಲ್ಲ ಅಂತ ಗೊತ್ತಿದ್ದೇ ಈ ರೀತಿ ಮಾಡ್ದೆ ಅಲ್ವಾ? ಆದ್ರೆ ನಾನು ಅವನನ್ನ ಹಿಂದೆಯಿಂದ ದೂಡಿ ಕಾಲಿಗೆ ಪೆಟ್ಟಾಗೋ ಹಾಗೆ ಮಾಡಿ ನಡೆಯೋಕೆ ಆಗದೆ ಇರೋ ತರ ಮಾಡ್ದೆ. ಇನ್ಯಾರು ನನ್ನನ್ನ ಸುಡ್ತಾರೆ ಅಂದಿತ್ತು ಆ ಆತ್ಮ ನಗ್ತಾ. ನೋಡಿ, ನೀವು ನನ್ನ ಜೀವ ತೆಗೆದ್ರೂ ಪರವಾಗಿಲ್ಲ, ಆದ್ರೆ ನಾನು ನನ್ನ ಶ್ರೇಷ್ಠನ ಬದುಕಿಸ್ಕೊಳ್ತೀನಿ ಅಂತ ಕಾರ್ನೊಳಗಡೆಗೆ ಹೋಗಿ ಕೂತ ಸ್ತವನ್. ನಿನ್ನನ್ನ ಹೋಗೋಕೆ ನಾನು ಬಿಡ್ಬೇಕಲ್ಲ ಅಂತ ಅಲ್ಲೇ ಇದ್ದ ತರಗೆಲೆಗಳ ಕಡೆಗೆ ನೋಡಿತ್ತು. ಅದು ಸುಳಿಯಂತೆ ಸುತ್ಕೊಳ್ಳೋಕೆ ಆರಂಭಿಸಿ ದೊಡ್ಡ ಸುಳಿಗಾಳಿಯ ರೂಪದಲ್ಲಿ ಮಾರ್ಪಾಟಾಯ್ತು. ಆತ್ಮ ತನ್ನ ಕಣ್ಣುಗಳಿಂದಲೇ ಹೋಗಂತ ಸನ್ನೆ ಮಾಡಿದಾಗ ಆ ಗಾಳಿ ಸುತ್ತುತ್ತಲೇ ಸ್ತವನ್ ಕಾರನ್ನ ತನ್ನೊಳಗೆ ಸೇರಿಸ್ಕೊಂಡಿತ್ತು. ಇತ್ತ ಅಶುತೋಷ್ ಅವರು ಐಸಿಯುನ ಬಾಗ್ಲು ಮುಂದೆ ನಿಂತು ಒಳಗಡೆ ಕಾಣ್ತಾ ಇರೋ ಶ್ರೇಷ್ಠ ಮುಖ ನೋಡಿ ಕಣ್ಣೀರು ಹಾಕಿದ್ರು. ಹಿಂದಿನಿಂದ ಅವ್ರ ಭುಜ ಹಿಡಿದ ನಂದಿನಿ ಅವರು ಮಗಳನ್ನ ನೋಡೋಕೆ ತುಂಬಾನೇ ಖುಷಿಯಿಂದ ಬಂದ್ರೆ ಈಗ ನೋಡ್ರಿ ಹೇಗ್ ಮೌನವಾಗಿ ಮಲ್ಗಿದಾಳೆ ಅಂತ, ನನಗ್ ಭಯ ಆಗ್ತಿದೆ ರೀ, ಏನಾಗುತ್ತೋ ಅಂತ ಅಂದ್ರು. ಅಶುತೋಷ್ ಅವರು ನಂದಿನಿಯವರನ್ನ ತಪ್ಕೊಂಡು, ಏನೂ ಆಗಲ್ಲ ಕಣೆ ನಮ್ಮ ಮಗಳಿಗೆ, ಆ ದೇವ್ರು ನಮ್ಮ ಕೈ ಬಿಡಲ್ಲ ಅಂತ ಅವರ ತಲೆ ನೇವರಿಸಿ ಸಮಾಧಾನ ಪಡಿಸಿದ್ರು. ಅಷ್ಟರಲ್ಲಿ ಒಳಗಡೆಯಿಂದ ಹೊರಗಡೆಗೆ ಓಡ್ ಬಂದ ನರ್ಸ್ ಡಾಕ್ಟರ್ ಚೇಂಬರ್ಗೆ ಓಡ್ ಹೋಗಿ ಪೇಷಂಟ್ಗೆ ಉಸಿರಾಡೋಕ್ಕೂ ಕಷ್ಟ ಆಗ್ತಿದೆ ಅಂತ ತಿಳಿಸಿದಾಗ ಡಾಕ್ಟರ್ ತಕ್ಷಣ ಐಸಿ ಒಳಗಡೆಗೆ ಹೋಗು ಚೆಕ್ ಮಾಡ್ತಾ ಇದ್ರು. ಸಿಸ್ಟರ್, ಇವರ ಹಾರ್ಟ್ ಬೀಟ್ ಸ್ಲೋ ಆಗ್ತಿದೆ, ಬೇಗ ಹೋಗಿ ಡಿಫಿಬ್ರಿಲೇಟರ್ ತಗೊಂಡ್ ಬನ್ನಿ ಅಂದಾಗ ಸಿಸ್ಟರ್ ಓಡ್ ಹೋಗಿ ಅದನ್ನ ತಂದು ಸಿಕ್ಸಿದ್ರು. ಒನ್ ಟೂ ತ್ರೀ ಅಂತ ಅವಳ ಹೃದಯ ಬಡಿತ ನಾರ್ಮಲ್ ಆಗೋಕೆ ತಂದ ಉಪಕರಣದಿಂದ ಶಾಕ್ ಕೊಟ್ರು. ಎರಡೆರಡು ಬಾರಿ ಅದೇ ರೀತಿ ಶಾಕ್ ಕೊಟ್ರು. ಹೃದಯ ಬಡಿತ ಮತ್ತೆ ಸರಿ ಹೋಗಲೇ ಇಲ್ಲ. ಅವಳ ಹೃದಯ ಬಡಿಯೋದು ಸಂಪೂರ್ಣ ನಿಂತು ಹೋಗಿತ್ತು. ಡಾಕ್ಟರ್ ಅವಳ ಮುಖದಿಂದ ಆಕ್ಸಿಜನ್ ಮಾಸ್ಕ್ ತೆಗೆದಿಟ್ಟು ಹೊರಗಡೆ ಬಂದ್ರು. ಡಾಕ್ಟರ್ ತಲೆ ತಗ್ಸಿ ನಿಂತಿರೋದನ್ನ ನೋಡಿ ಅವರ ಬಳಿ ಓಡ್ ಬಂದ ಅಶುತೋಷ್ ಅವರು, ಡಾಕ್ಟರ್ ಏನಾಯ್ತು ನನ್ ಮಗಳಿಗೆ ಅಂತ ಕೇಳಿದ್ರು. I am sorry sir, ನಿಮ್ಮ ಮಗಳನ್ನ ಉಳ್ಸೋಕೆ ಆಗ್ಲಿಲ್ಲ ಅಂದಾಗ ನಂದಿನಿಯವರು ಮತ್ತೆ ಅಶುತೋಷ್ ಅವರು I C U ಒಳಗಡೆಗೆ ಓಡ್ ಹೋದ್ರು. ಒಳಗೆ ಮೌನವಾಗಿ ಮಲಗಿದ್ದ ಶ್ರೇಷ್ಠನ ನೋಡಿ ಅವಳನ್ನ ಕುಲ್ಕಿ ಎದ್ದೇಳ್ಸೋಕೆ ಎದ್ದೇಳು ಮಗಳೇ ಅಂತ ಇಬ್ರು ಕೂಗಿ ಹೇಳಿದ್ರು ಕೂಡ ಅವಳ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರ್ಲಿಲ್ಲ. ಆರು ತಿಂಗಳ ನಂತರ ಶಾಲು, ಈ ಆರು ತಿಂಗಳು ಮುಂಚೆ ಏನೆಲ್ಲ ಆಗೋಯ್ತಲ್ವಾ, ಪಾಪ ನಮ್ಮ ಮಗನ ಪಾಡನ್ನ ನೋಡೋದಿಕ್ಕೆ ಆಗ್ತಾ ಇಲ್ಲ.
ಅಯ್ಯೋ, ಕಳ್ದ್ ಹೋಗಿರೋ ಬಗ್ಗೆ ಮಾತ್ಯಾಕೆ, ಮೊದ್ಲು ಮದ್ವೆ ಶಾಸ್ತ್ರ ಮುಗ್ಸೋಣ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಸಮಾಧಾನ ಪಡಿಸಿದ್ರು. ಮದುವೆ ಮುಗಿದ ರಾತ್ರಿ ಪ್ರಥಮ ಶಾಸ್ತ್ರದ ಕಾರ್ಯಕ್ರಮ ಇತ್ತು. ಮದುಮಗಳ ಕೈ ಹಿಡಿದು ಸ್ತವನ್ ರೂಮ್ ಒಳಗಡೆಗೆ ಬಿಟ್ಟು ಹೋದ್ರು ಶಾಲಿನಿಯವರು. ಬೆನ್ನು ಮಾಡಿ ನಿಂತಿದ್ದ ಸ್ತವನ್ನನ್ನ ಹಿಂದಿನಿಂದ ತಬ್ಬಿ ನಿಂತ್ಲು. ಈಗ ನಿನ್ ಹೃದಯ ಬಡಿತದ ಸದ್ದು ನನ್ನ ಬೆನ್ನಿಗೂ ಅನುಭವವಾಗ್ತಿದೆ. ಆದ್ರೆ ಈ ಹೃದಯಕ್ಕೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇರುತ್ತೆ ಅಂತ ಗೊತ್ತೇ ಇರ್ಲಿಲ್ಲ ಅಂತ ಸ್ತವನ್ ತಿರುಗ್ದಾಗ ಶ್ರೇಷ್ಠ ನಗ್ತಾ ನಿಂತಿದ್ಲು. ಮತ್ತೆ ಈಗ ಫ್ಲಾಶ್ ಬ್ಯಾಕಿಗೆ ಹೋಗುತ್ತೆ ಕತೆ. ಸ್ತವನ್ ಆ ಗಾಳಿಯಿಂದ ಹೊರಗಡೆ ಬರೋಕೆ ತನ್ನ ಕೈಯನ್ನ ಬೀಸಿದಾಗ ಆ ಗಾಳಿ ತಕ್ಷಣವೇ ಹಿಂದಕ್ಕೆ ಹೋಯ್ತು. ಅದನ್ನ ಗಮನಿಸಿದ ಸ್ತವನ್ ತನ್ನ ಕೈಯಲ್ಲಿ ಸ್ವಾಮೀಜಿ ಕಟ್ಟಿದ ದಾರದ ಬಗ್ಗೆ ನೆನಪೇ ಇರ್ಲಿಲ್ಲ ಅವನಿಗೆ. ಅದಕ್ಕೂ ಇಷ್ಟು ಶಕ್ತಿ ಇರಬಹುದು ಅಂತ ಆಗ್ಲೇ ತಿಳಿದಿದ್ದು ಅವನಿಗೆ. ಸ್ತವನ್ ತನ್ನ ಕೈಯನ್ನ ಬೀಸುತ್ತಲೇ ಆ ಗಾಳಿಯಿಂದ ತಪ್ಪಿಸ್ಕೊಂಡು ಹೊರಗಡೆ ಬಂದ. ತಾನೇ ಗೆದ್ದೆ ಎಂಬ ಹುಮ್ಮಸ್ನಲ್ಲಿ ನಗ್ತಾ ಇದ್ದ ಆತ್ಮ ಅವನನ್ನ ನೋಡಿ ಸ್ತಬ್ಧವಾಯ್ತು. ಸ್ತವನ್ ಹತ್ರಕ್ ಬಂದು ಅವನ ಕುತ್ತಿಗೆಗೆ ಕೈ ಹಾಕಿ ಅವನನ್ನ ಸಾಯಿಸ್ಬೇಕು ಅಂತ ಪ್ರಯತ್ನಿಸಿದಾಗ ಅವನು ತನ್ನ ಕೈಯಲ್ಲಿ ಇರೋ ದಾರಾನ ಬಿಚ್ಚಿ ಅದ್ರ ಮುಂದೆ ಬೀಸಿದಾಗ ಆತ್ಮ ಅವನಿಂದ ಮಾರು ದೂರ ಹಿಂದಕ್ಕೆ ಹೋಗಿತ್ತು. ಸ್ತವನ್ ಮೈಕೈಗಳಲ್ಲೆಲ್ಲ ಅಲ್ಲಲ್ಲಿ ಗಾಯಗಳಾಗಿದ್ರು ಕೂಡ ಅದನ್ನ ಲೆಕ್ಕಿಸದೆ ಅಲ್ಲಿಂದ ಆಸ್ಪತ್ರೆ ಕಡೆಗೆ ಓಟಕ್ಕಿತ್ತ. ಸ್ತವನ್ ಆಸ್ಪತ್ರೆ ಒಳಗಡೆ ಕಾಲಿಡ್ತಾ ಇದ್ದಂತೆ ಶ್ರೇಷ್ಠಾಳ ಉಸಿರು ಒಂದೇ ಕ್ಷಣ ಉಸಿರೆಳ್ದ್ಕೊಂಡಿತ್ತು. ಶ್ರೇಷ್ಠ ಇನ್ನಿಲ್ಲ ಅಂತ ಅಳ್ತಾ ಇದ್ದ ಅಶುತೋಷ್ ಅವರು ಅವಳಲ್ಲಾದ ಬದಲಾವಣೆ ಗಮನಿಸಿ ಡಾಕ್ಟರ್ನ ಕರೆಯೋಕೆ ಓಡಿದ್ರು. ಅಶುತೋಷ್ ಅವ್ರ ಮಾತನ್ನ ಕೇಳಿ ಐಸಿಯುಗೆ ಬಂದ ಡಾಕ್ಟರ್ ಮತ್ತೆ ಹೃದಯ ಬಡಿತ ಚೆಕ್ ಮಾಡಿದಾಗ ಅವಳ ಹೃದಯ ನಿಧಾನಕ್ಕೆ ಸದ್ದು ಮಾಡತೊಡಗಿತ್ತು. ಮತ್ತೆ ಅವಳ ಹೃದಯಕ್ಕೆ ಎರಡು ಬಾರಿ ಶಾಕ್ ಕೊಟ್ಟಾಗ ಯಥಾಸ್ಥಿತಿಗೆ ಬಂದಂತೆ ಹೊಡ್ಕೊಳ್ಳೋಕೆ ಶುರುವಾಗಿತ್ತು. ಡಾಕ್ಟರ್ ನಗ್ತಾ ಅಶುತೋಷ್ ಅವ್ರ ಬಳಿಗೆ ಬಂದು, ಎಲ್ಲೋ ನೀವು ಮಾಡಿದ ಪುಣ್ಯ ಅನ್ಸುತ್ತೆ, ಇಲ್ಲ ಅಂದ್ರೆ ಇಂತಹ ಸ್ಥಿತಿಯಲ್ಲಿ ಮತ್ತೆ ಹೃದಯ ಬಡ್ಕೊಳ್ಳೋದು ರೇರ್ ಅಂತ ಹೇಳಿ ಹೋಗಿದ್ರು. ನಿಧಾನವಾಗಿ ಕಣ್ಣು ಬಿಟ್ಟ ಶ್ರೇಷ್ಠ ಅಶುತೋಷ್ ಅವರು ಮತ್ತೆ ನಂದಿನಿಯವ್ರ ಕಡೆಗೆ ನೋಡಿ ಕಿರುನಗೆ ಬೀರಿದ್ಲು. ನಂದಿನಿಯವರು ಅವಳ ತಲೆ ಸವರಿ, ತುಂಬಾ ಸುಸ್ತಾಗಿದ್ಯಾ, ಕಣ್ಮುಚ್ಕೊಂಡು ಮಲ್ಗು ಮಗ್ಲೆ ಅಂದಾಗ ಅವಳು ಕಣ್ಣು ಮುಚ್ಚೋಕೆ ನೋಡಿದಾಗ ಅವಳ ಕಣ್ಣು ಮುಂದೆ ಮೈ ಕೈಗೆ ಗಾಯ ಮಾಡ್ಕೊಂಡಿದ್ದ ಸ್ತವನ್ ಕಾಣಿಸ್ತ. ಸ್ತವನ್ ಜೊತೆ ಅವನ ಹಿಂದೆ ನಿಂತಿದ್ದ ಆತ್ಮನ ನೋಡಿ ಭಯಗೊಂಡ್ಲು ಶ್ರೇಷ್ಠ. ರೀ ಅಂದ ಕೂಡ್ಲೆ ಸ್ತವನ್ ಹಿಂದೆ ತಿರುಗಿ ನೋಡ್ದ. ಅವನ ಕೈಯಲ್ಲಿ ಇರೋ ದಾರವು ಕೈಯಿಂದ ಆಗ್ಲೇ ಜಾರಿ ಬಿದ್ದಿತ್ತು. ಅಶುತೋಷ್ ಮತ್ತೆ ನಂದಿನಿ ಅವರಿಗೆ ಆ ಆತ್ಮದ ವಿಕಾರ ಮುಖ ನೋಡಿ ಗಾಬರಿ ಆಯ್ತು.
ನಿನ್ನ ಬಿಡಲ್ಲ ಕಣೋ, ನಿನ್ನನ್ನ ಸಾಯಿಸಾದ್ರೂ ನಾನು ನನ್ನ ಮಗಳನ್ನ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ ಸ್ತವನ್ ಕುತ್ಕೆನ ಆ ಆತ್ಮ ಹಿಡ್ದಾಗ ಅಮ್ಮ ಅಂದ್ಲು ಶ್ರೇಷ್ಠ. ಆ ಆತ್ಮ ಅವಳ ಕಡೆಗ್ ನೋಡಿತ್ತು. ನನ್ನ ಗಂಡನಿಗೆ ಏನಾದ್ರೂ ಮಾಡಿದ್ರೆ ನಾನು ಸುಮ್ನೆ ಇರಲ್ಲ ಅಂತ ಶ್ರೇಷ್ಠ ಹೇಳ್ದಾಗ, ಏನ್ ಮಗ್ಳೆ ನಿನ್ಗೆ ನನಗಿಂತ ಇವನೇ ಮುಖ್ಯನಾ ಅಂತ ಕೇಳಿತ್ತು ಆ ಆತ್ಮ. ಹೌದು, ನಾನು ಈಗ ನಿನ್ ಜೊತೆಗ್ ಬಂದ್ರೆ ನಾನು ನಿನ್ ಥರಾನೇ ಪ್ರೇತಾತ್ಮ ಆಗ್ಬೇಕಾಗತ್ತೆ. ಯಾಕಂದ್ರೆ ನನ್ನ ಪ್ರೀತಿ ಇಲ್ಲಿದೆ ಅಲ್ವಾ, ಅದಕ್ಕೆ ನನಗೆ ನಿನ್ ಜೊತೆಗ್ ಬರೋದಕ್ಕೆ ಭಯ ಇಲ್ಲ. ಆದ್ರೆ ನನಗೆ ನನ್ನ ಪ್ರೀತಿನ ಕೊಲ್ಲೋಕೆ ಇಷ್ಟ ಇಲ್ಲ ಅಂದಾಗ ಆ ಆತ್ಮ ಸ್ತವನ್ ಕೊರಳಿನಿಂದ ಕೈ ತೆಗಿತು. ನನಗೆ ನೀನು ಬೇಕು ಮಗಳೇ, ನಿನ್ನ ಜೊತೆ ಇರೋ ಕನಸನ್ನ ತುಂಬಾನೇ ಕಂಡಿದ್ದೀನಿ ನಾನು. ಹಾಗಾದ್ರೆ ನನ್ನ ಕನಸುಗಳು ನಿಜ ಆಗೋದೇ ಇಲ್ವಾ ಅಂತ ಕೇಳಿತ್ತು ಆ ಆತ್ಮ. ಯಾರ್ ಹೇಳಿದ್ದು ಆಗಲ್ಲ ಅಂತ? ನಿಜವಾಗ್ಲೂ ನನ್ಸಾಗತ್ತೆ, ಆದ್ರೆ ನೀನು ಇಲ್ಲಿಂದ ಹೋದ್ರೆ ಮಾತ್ರ ಅಂದ್ಲು ಶ್ರೇಷ್ಠ. ಏನು ನೀನು ನನ್ಗೆ ಮೋಸ ಮಾಡ್ತೀಯಾ ಅಂತ ಕೇಳಿತ್ತು ಆತ್ಮ. ಇಲ್ಲಮ್ಮ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು. ಈಗ ನಾನು ನಿನ್ ಜೊತೆಗ್ ಬಂದ್ರೆ ನನ್ನ ಪ್ರೀತಿನ ಕಳ್ಕೊಂಡು ನರಳಾಡ್ಬೇಕು, ಅದಕ್ಕಿಂತ ನೀನೇ ನಮ್ ಜೊತೆ ಇರ್ಬಹುದಲ್ಲ ಅಂತ ತನ್ನ ಹೊಟ್ಟೆ ಮುಟ್ಟಿ ಹೇಳಿದ್ಲು ಶ್ರೇಷ್ಠ. ಹೋಗಮ್ಮ ಹೋಗು, ನೀನೇ ನನ್ನ ಮಗುವಾಗಿ ಹುಟ್ಟಿ ಬರ್ಬೇಕು, ಅದೇ ನನ್ನ ಆಸೆ. ಮತ್ತೆ ಹುಟ್ಟು ಬಂದು ನಿನ್ನ ಆಸೆಗಳೆಲ್ಲ ಪೂರೈಸ್ಕೊ ಹೋಗಮ್ಮ ಅಂದಾಗ ಆ ಆತ್ಮ ಏನು ಮಾತಾಡದೆ ಗಾಳಿಯ ಮೂಲಕ ಹೊರಗಡೆಗೆ ಹೋಗಿತ್ತು. ಸ್ತವನ್ ಮತ್ತೆ ಶ್ರೇಷ್ಠ ಒಬ್ರನ್ನೊಬ್ರು ತಪ್ಕೊಂಡು ನಿಂತಿದ್ರು. ಈಗ ಕತೆ ಮತ್ತೆ ವಾಸ್ತವಕ್ಕೆ ಬರುತ್ತೆ. ಶ್ರೇಷ್ಠಾಳ ಎದೆ ಮೇಲೆ ತಲೆಯಿಟ್ಟು ಅವಳ ಹೃದಯ ಬಡಿತವನ್ನ ಕೇಳಿಸ್ಕೊಳ್ತಾ ಇದ್ದ ಸ್ತವನ್, ಏನು ಎಷ್ಟೊಂದ್ ಜೋರಾಗಿ ಹೊಡ್ಕೊಳ್ತಾ ಇದೆ ನಿನ್ನ ಹೃದಯ ಅಂತ ಕೇಳಿದಾಗ ಎದ್ದು ಕುಳಿತ ಶ್ರೇಷ್ಠ, ಹೀಗೆ ನೈಟ್ ಇಡೀ ನನ್ನ ಹಾರ್ಟ್ ಬೀಟ್ ಕೇಳಿಸ್ಕೊಳ್ತಾ ಇರ್ತೀರೋ ಅಥವಾ ಅಂದು ಹುಸಿ ಮುನಿಸಿನಿಂದ. ಅವಳ ಮಾತುಗಳನ್ನ ಕೇಳಿದ ಸ್ತವನ್, ಏನು ಅಮ್ನೋರು ಇದೇ ಗಳಿಗೆಗೆ ವೆಯ್ಟ್ ಮಾಡ್ತಾ ಇದ್ರಿ ಅನ್ಸತ್ತೆ ಅಂತ ಕೇಳ್ದ. ಹ್ಞೂ ಮತ್ತೆ ಒನ್ ಇಯರ್, ಅದ್ರ ಜೊತೆಗೆ ಸಿಕ್ಸ್ ಮಂತ್ ಎಕ್ಸ್ಟೆಂಡ್, ಒಂದ್ ಹಗ್ಗಿಲ್ಲ ಕಿಸ್ ಇಲ್ಲ, ಒಂಥರ ಬ್ರಹ್ಮಚಾರಿಣಿ ತರ ಆಗ್ಬಿಟ್ಟಿತ್ತು ನನ್ನ ಜೀವನ ಅಂದ್ಲು ಶ್ರೇಷ್ಠ. ನಿಮ್ಗೆ ನೀವೇ ಲಿಮಿಟ್ ಕ್ರಾಸ್ ಲೈನ್ ಹಾಕೊಂಡು ಈಗ ನನ್ಗೆ ಹೇಳ್ತ್ಯಾ ಅಂತ ಕೇಳ್ದ ಸ್ತವನ್. ಆವತ್ತೂ ಅನಿವಾರ್ಯವಾಗಿತ್ತು, ಆದ್ರೆ ಈಗೇನೂ ಹಾಗಿಲ್ಲ ಅಲ್ವಾ, ಸೊ ಈಗ್ಲಾದ್ರೂ ಅಂದ್ಲು ಶ್ರೇಷ್ಠ. ಅಪ್ಪಣೆ ಮಹಾರಾಣಿಯವ್ರೆ ಅಂತ ಶ್ರೇಷ್ಠಳನ್ನ ಬರಸೆಳೆದು ಅಪ್ಕೊಂಡ ಸ್ತವನ್. ಅವರಿಬ್ಬರ ಮಿಲನಕ್ಕೆ ಚಂದ್ರನೇ ಸಾಕ್ಷಿ ಅನ್ನುವಂತೆ ತನ್ನ ಬೆಳಕನ್ನ ಎಲ್ಲೆಡೆ ಪಸರಿಸಿದ. ಇವರಿಬ್ಬರ ಮದುವೆ ಕತೆ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸ್ತವನ್ ಮದುವೆ ಅವರ ಅಪ್ಪ ಅಮ್ಮನ ಮುಂದೆ ನಡಿಬೇಕು ಅನ್ನೋ ಕಾರಣಕ್ಕೆ ಸಿಂಪಲ್ ಆಗಿ ದೇವಸ್ಥಾನದ ಮುಂದೆ ಹಾರ ಬದಲಾಯಿಸ್ಕೊಂಡು ತಾಳಿ ಕಟ್ಸಿದ್ರು ಅಶುತೋಷ್ ಅವರು. ಅವರಿಬ್ಬರ ಮದುವೆಯಾದ ಒಂದೇ ವರ್ಷಕ್ಕೆ ಪುಟ್ಟ ಕಂದಮ್ಮನ ಆಗಮನ ಸೂಚನೆಯೂ ಸಿಕ್ಕಿತ್ತು. ಶ್ರೇಷ್ಠ ತನ್ನ ಹೊಟ್ಟೆ ಮೇಲೆ ಕೈಯಿಟ್ಟು ಸುನಿ ಅಂತ ಕರೆದಾಗ್ಲೆಲ್ಲ ಹೊಟ್ಟೆಯಲ್ಲಿದ್ದ ಮಗು ತನ್ನಿರುವಿಕೆಯ ಸೂಚನೆಯನ್ನ ಕೊಟ್ಟಿತ್ತು.
ಅವಳ ಮನದಲ್ಲಿ ಮಾತ್ರ ಸ್ತವನ್ ಕುರಿತು ಒಂದೊಳ್ಳೆ ಸಾಲು ಮೂಡಿತ್ತು. ನಿನಗಾಗಿ ನಾ ಹುಟ್ಟಿ ಬರುವೆ, ನಿನ್ನೊಲವಿಗಾಗಿ ಮರುಜನ್ಮ ಪಡೆವೆ ಅಂತ. ಇಲ್ಲಿಗೆ ಅಪರಂಜಿ ನನ್ನವನು ಕತೆ ಮುಗೀತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಮತ್ತಷ್ಟು ಒಳ್ಳೆ ಒಳ್ಳೆ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.